ಈಗ ಒಂದು ಕಡೆ ಗಮನಿಸ್ತಾ ಹೋದ್ರೆ ಅಭಿಮಾನಿಗಳು ಕೂಡ ಹೇಳ್ತಾ ಇದ್ರು ನೋಡಿ, ಈಗ ಇಂದು ಯಾರ ಕೈ ಹಿಡಿದು ಮೇಲೆತ್ತಾರೆ ಕಿಚ್ಚ ಸುದೀಪ್ ಹಾಗಾದ್ರೆ ಅನ್ನುವಂತ ಒಂದು ಪ್ರಶ್ನೆ. ಇವತ್ತು ಯಾರ ಕೈ ಸುದೀಪ್ ಅವರ ಕೈಯಲ್ಲಿರುತ್ತೆ? 111 ದಿನ 6 ಸ್ಪರ್ಧಿಗಳ ಮಧ್ಯೆ ಕಿರೀಟಕ್ಕೆ ಪೈಪೋಟಿ. 24 ಸ್ಪರ್ಧಿಗಳ ಪೈಕಿ 6 ಅಭ್ಯರ್ಥಿಗಳು ಅಖಾಡದಲ್ಲಿ. ಟಾಸ್ ಗೆದ್ದು ಟಕ್ಕರ್ ಕೊಟ್ಟು ಇಂದು ಕಿರೀಟಕ್ಕೆ ಪೈಪೋಟಿ. ಯಾವ ಸ್ಪರ್ಧಿಗೆಷ್ಟು ಮತ, ಯಾರಾಗ್ತಾರೆ ಬಿಗ್ ಬಾಸ್ ವಿನ್ನರ್? ಸ್ಪರ್ಧಿಗಳ ಪರ ಅಭಿಮಾನಿಗಳಿಂದ ವಿಶೇಷವಾದಂತ ಪೂಜೆ. ಸ್ಪರ್ಧಿಗಳ ಗೆಲುವಿಗೆ ಸೆಲೆಬ್ರಿಟಿಗಳು ಕೂಡ ಗಣ್ಯರಿಂದ ಹಾರೈಕೆ. ಈ ಬಾರಿಯ ಬಿಗ್ ಬಾಸ್ ನಿಜವಾಗ್ಲೂ ಕೂಡ ಹೇಳಬೇಕು ಅಂತಂದ್ರೆ ರಾಜಕಾರಣಿಗಳು ಕೂಡ ಈ ಸಾರಿ ಇಳಿದ್ಬಿಟ್ರು. ನಮ್ಮವನು ಗೆಲ್ಲಬೇಕು, ನಮ್ಮವನಿಗೆ ಆ ತಾಕತ್ತಿದೆ, ಆ ಗತ್ತಿದೆ ಅನ್ನುವ ಮೂಲಕ ಪ್ರತಿಯೊಬ್ಬರು ಕೂಡ ಬಂದ್ರಿ. ಒಂದ್ ಕಡೆ ರಕ್ಷಿತಾ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, Ashwini Gowda ಆಗಿರ್ಬೋದು, ಧನುಷ್ ಆಗಿರ್ಬೋದು, ಸೊ ಕಾವ್ಯ ಅವರಾಗಿರ್ಬೋದು, ರಘು ಆಗಿರ್ಬೋದು, ಎಲ್ಲರೂ ಕೂಡ ಪ್ರತಿಯೊಬ್ಬರು ಕೂಡ ಇಲ್ಲಿ ಒಂದ್ ಕಡೆ ಗಮನಿಸ್ತಾ ಹೋದ್ರೆ, ಸೊ ಹಾಗಾಗಿ 111 ದಿನ 6 ಸ್ಪರ್ಧಿಗಳ ಮಧ್ಯೆ ಇವತ್ತು ಕಿರೀಟಿನ ಪೈಪೋಟಿ. ಕಿಚ್ಚ ಸುದೀಪ್ ಅವರು ಯಾರ ಕೈಯನ್ನ ಹಿಡಿದುಕೊಳ್ತಾರೆ, ಯಾರ ಕೈ ಎತ್ತಾರೆ ಅನ್ನೋದು ಕೂಡ ಕರ್ನಾಟಕ ಜನತೆಗೆ ಆಲ್ಮೋಸ್ಟ್ ಗೊತ್ತಿದೆ. ಆದ್ರೂ ಕೂಡ ಕೊನೆಯದಾಗಿ 99% ಭರವಸೆ ಇದ್ರೂ ಕೂಡ 1% ಮನಸ್ಸಿನಲ್ಲಿ ಇರುತ್ತೆ, ಇಲ್ಲಿ ಏನಾದರೂ ಕೂಡ ಬದಲಾವಣೆ ಆಗಬಹುದು ಅನ್ನುವಂಥದ್ದು. ಸೊ ಟಾಸ್ಕ್ ಗೆದ್ದು ಟಕ್ಕರ್ ಕೊಟ್ಟು ಅದೆಲ್ಲದಕ್ಕೂ ಕೂಡ ಸಿದ್ಧನಾಗಿ ನಾನೇ ಒಂದಿಷ್ಟು ವಿನ್ ಆಗ್ತೀನಿ ಅನ್ನುವಂಥ ಭರವಸೆಯಲ್ಲಿ ಇದ್ದಂಥ ಈ 6 ಸ್ಪರ್ಧಿಗಳು ಅಖಾಡದಲ್ಲಿ ಇದ್ದಾರಲ್ಲ ಸ್ವಾಮಿ, ಯಾರಾಗ್ತಾರೆ ಬಿಗ್ ಬಾಸ್ ವಿನ್ನರ್, ಯಾರಾಗ್ತಾರೆ ಬಿಗ್ ಬಾಸ್ ವಿನ್ನರ್? ಈ ಮೊದಲ ಸ್ಪರ್ಧೆಗೆ ಸರಿಸುಮಾರು 37 ಕೋಟಿ ಪ್ಲಸ್ ಒಂದು ಕಡೆ ಓಟ್ ಬಿದ್ದಿದೆ ಅಂತ ಹೇಳಿದಾರಲ್ಲ, ಯಾರು ಆ ಮೊದಲ ಸ್ಪರ್ಧಿ? ಯಾರು ಆ ಮೊದಲ ಸ್ಪರ್ಧಿ? ಸ್ಪರ್ಧಿಗಳ ಪರ ಅಭಿಮಾನಿಗಳಿಂದ ವಿಶೇಷವಾಗಿ ಒಂದು ಕಡೆ ಪೂಜೆ ಮಾಡ್ತಾ ಇದ್ದಾರೆ, ಪುನಸ್ಕಾರ ಮಾಡ್ತಾ ಇದ್ದಾರೆ, ನಮ್ಮ ಸ್ಪರ್ಧಿ ಗೆಲ್ಲಬೇಕು ಅಂತ. ಧನುಷ್ ಅವರಾಗಿರ್ಬೋದು, Ashwini Gowda ಆಗಿರ್ಬೋದು, ಅದರ ಜೊತೆಗೆ ರಕ್ಷಿತಾ ಆಗಿರ್ಬೋದು, ಕಾವ್ಯ ಅವರಾಗಿರ್ಬೋದು, ರಘು ಆಗಿರ್ಬೋದು, ಎಲ್ಲರೂ ಕೂಡ ಅಭಿಮಾನಿಗಳು ಒಂದ್ ಕಡೆ ವಿಶೇಷವಾಗಿ ಪೂಜೆ ಮಾಡ್ತಾ ಇದ್ದಾರೆ. ಸಹಜವಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಿಷ್ಟು ಕಾಣಿಸ್ಕೊಳ್ಳಿಲ್ಲ ಅಂತಂದ್ರು ಬ್ಯಾಕ್ ಸೈಡ್ ಇಂದವೂ ಕೂಡ ಒಂದಿಷ್ಟು ನಮ್ಮ ಸ್ಪರ್ಧಿ ಗೆಲ್ಲಲಿ ಅಂತ. ಸೊ ಹಾಗಾಗಿ ಮತ್ತೊಂದಿಟ್ಟು ಅಭಿಮಾನಿಗಳು ಒಂದಿಷ್ಟು ಬಿಗ್ ಬಾಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಗೆಲ್ಲಬೇಕು, ಏನ್ ಕತೆ ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. ಬನ್ನಿ ನೋಡೋಣ.
ಬಿಗ್ ಬಾಸ್ ನೋಡ್ತೀರಾ ಕನ್ನಡ?
ನೋಡ್ತೀವಿ.
ಯಾರಿಷ್ಟ ಸರ್?
ಗಿಲ್ಲಿ.
ಯಾಕೆ ಇಷ್ಟ ಸರ್?
ಸುದೀಪ್ನ ಬಿಟ್ರೆ ಗಿಲ್ಲಿನೇ ಇರೋದು ಇಟ್ಕೊಂಡು, ಇನ್ಯಾರು ಇಲ್ಲ ಆ ಥರ ಲೆಕ್ಕ ಹಾಕೊಳಕ್ ಹೋದ್ರೆ. ಬಿಗ್ ಬಾಸ್ಗೆ ಒಂದು ಕಳೆ ಬಂದಿರೋದೇ ಈಗ ಗಿಲ್ಲಿ ಇರೋದ್ರಿಂದ.
ಇವತ್ತು ಫಿನಾಲೆ ಯಾರು ಗೆಲ್ಬೋದು ಸರ್?
ಮೇಡಮ್, 35 ಕೋಟಿ ಓಟ್ ಆಗಿದೆ ಅಂತ ಅವರೇ ಹೇಳಿದ್ರೆ ಇಟ್ಕೊಂಡು, ಅದರಲ್ಲಿ 30 ಕೋಟಿ ಅವ್ರಿಗೆ ಬಂದಿರುತ್ತೆ ಇಟ್ಕೊಂಡು ಲೆಕ್ಕ ಹಾಕೊಂಡ್ರೆ 35 ಲಕ್ಷದಲ್ಲಿ 30 ಲಕ್ಷ ಅವರಿಗೆ ಬಂದಿರುತ್ತೆ ಇಟ್ಕೊಂಡ್ಬಿಟ್ಟು, ಇನ್ನು 5 ಲಕ್ಷ ಬೇರೆಯವ್ರಿಗೆ ಬಂದಿರುತ್ತೆ ಅಷ್ಟು ಟೋಟಲ್ ಎಲ್ಲ ಹಾಕೊಂಡ್ರು. ಕಾಂಟ್ರವರ್ಸಿ ಎಲ್ಲ ಮಾಡ್ಕೊಂಡಷ್ಟು ಇನ್ನೂ ಅವರೇ ಬಲ ಆಗ್ತಾ ಇದಾರೆ ಈಗ ಗಿಲ್ಲಿನೇ. ಮತ್ತೆ ಅವ್ರ ಸಾಮರ್ಥ್ಯಕ್ಕೆ ಒಳ್ಳೆ ವೇದಿಕೆನೂ ಸಿಕ್ಕಿದೆ ಈಗ ಇರೋದ್ರಲ್ಲಿ ಇಟ್ಕೊಂಡು. ಮುಖ್ಯವಾಗಿ ಜನ ಲೈಫಲ್ಲಿ ಯಾವುದಕ್ಕೂ ರಿಸ್ಕ್ ತಗೋಬಾರ್ದು, ಕೋಪ ಮಾಡ್ಕೋಬಾರ್ದು, ಹಾಸ್ಯವಾಗಿ ತಗೋಬೇಕು ಅಂತ ಚೆನ್ನಾಗಿ ತೋರಿಸಿದ್ದಾರೆ. ಜನಕ್ಕೆ ಒಂದು ಕ್ರೇಜ್ ಬಂದು ಒಂದು ಆಂದೋಲನ ತರ ಮಾಡ್ಬಿಟ್ಟಿದ್ದೀನಿ ಗಿಲ್ಲಿ ಇವಾಗ ಮಾಡಿರೋದು. ಅದಕ್ಕೆ ರಕ್ಷಣಾ ವೇದಿಕೆಯವರು Ashwini Gowda ಟೀಮ್ ಅಂದ ಪಾಪ ಅವರೇ ಉದ್ರೇಕಗೊಳಿಸಿದಕ್ಕೆ ಅವ್ರಿಗೂ ಧನ್ಯವಾದ ಹೇಳ್ತೀವಿ. ಅವ್ರೇನೋ ಗೆಲ್ಬೇಕು ಅಂತ ಯಾವ್ದೋ ಬೇರೆ ದಾರಿ ಹಿಡ್ದಿದ್ದು, ಇವ್ರಿಗಿನ್ನ ಸಾಮಾನ್ಯರು ಕೂಡ ನಮ್ಮಂತವ್ರು ಗೆಲ್ಬೋದು ಅಂತ ನಕಲಿ ರಕ್ಷಣಾ ವೇದಿಕೆ ಅಲ್ಲ ಇದು, ನಿಜ ನೈಜ ಕನ್ನಡಿಗರು ಅಂತ ಹೇಳ್ಬಿಟ್ಟು ಎಲ್ಲರೂ ಗಿಲ್ಲಿ ಪರವಾಗಿ ಇದೀವಿ. ನಾನು ಗಿಲ್ಲಿಗೆ ವೋಟ್ ಮಾಡಿ, ನಂಗೆ ಗೊತ್ತಿರೋರೆಲ್ಲ ಗಿಲ್ಲಿಗೆ ವೋಟ್ ಮಾಡಕ್ಕೆ ಹೇಳಿದ್ದೀನಿ ಮೇಡಮ್.
ಓಕೆ, ವಿಶ್ ಮಾಡ್ಬಿಡಿ sir.
ಎತ್ಕೊಂಡ್ಬಿಟ್ಟು All the best Gilli.
Kannada Bigg Boss ನೋಡ್ತೀರಾ?
ನೋಡ್ತೀವಿ.
ಯಾರಿಷ್ಟ ಸರ್?
ನಮ್ಗೆ ಅದರಲ್ಲಿ ಗಿಲ್ಲಿ ಮತ್ತೆ ರಘು ಇಷ್ಟ.
ಹೌದಾ? ಯಾಕೆ ಇಷ್ಟ ಸರ್ ಅವರು?
ಅವ್ರದ್ದಿಬ್ರದ್ದು ಫ್ರೆಂಡ್ಶಿಪ್ ಬಹಳ ನಮ್ಗೆ ಖುಷಿ ಕೊಡುತ್ತೆ. ಮತ್ತೆ ರಘುದು ಮತ್ತೆ ಗಿಲ್ಲಿದು ಅವಾಗ ಅವಾಗ ರೇಗಿಸ್ತಾ ಇರೋದು, ಅವರಿಬ್ರು ಮುನ್ಸ್ಕೊಳ್ಳೋದು, ಇದೆಲ್ಲ ಒಂಥರ ನೋಡಕ್ ಚೆನ್ನಾಗ್ ಅನ್ಸುತ್ತೆ.
ಹ್ಮ್ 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 ವೋಟ್ ಮಾಡಿದ್ದೀರಾ?
ವೋಟ್ ಮಾಡಿದೀವಿ ಮೇಡಮ್.
ಯಾರಿಗೆ ವೋಟ್ ಮಾಡಿದ್ದೀರಿ ಸರ್?
ನಾವು ಗಿಲ್ಲಿನೇ ಗೆಲ್ಬೇಕು ಅಂತ ಹೇಳಿ ವೋಟ್ ಮಾಡಿದೀವಿ.
ಹೌದಾ? ವಿಶ್ ಮಾಡ್ಬಿಡಿ ಸರ್ ಅವ್ರಿಗೆ.
All the best Gilli.
ಹೌದಾ? ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರಿಷ್ಟ?
ಗಿಲ್ಲಿ.
ಯಾಕಿಷ್ಟ?
ಗಿಲ್ಲಿ ಯಾಕಂದ್ರೆ ಅವ್ನು ನಮ್ಮ ಹುಡುಗ, ನಮ್ಮ ಇದ್ರ ಮಳವಳ್ಳಿಯವನು, ಆಮೇಲೆ ದಡಪುರದವನು, ಅವನ್ನ ಗೊತ್ತಿರೋನು, ಅದಕ್ಕೆ ಸೊ ಅವನಿಗೆ ಸಪೋರ್ಟ್ ಮಾಡ್ತೀವಿ ನಾವು.
ವೋಟ್ ಮಾಡಿದ್ರಾ?
ಹ್ಞೂ, ಮಾಡಿದ್ದೀವಿ.
ಯಾರಿಗೆ ವೋಟ್ ಮಾಡಿದ್ರಿ?
ಗಿಲ್ಲಿಗೆನೆ ಮಾಡಿರೋದು.
ಇವತ್ತು?
ನಿನ್ನೆನೆ ಗೊತ್ತಾಗ್ಬೇಕಲ್ಲ ಮೇಡಮ್, 37 ಕೋಟಿ ಜನ ಓಟ್ ಹಾಕಿದ್ದಾರೆ ಅಂದ್ರೆ ಯಾರು ಗೆಲ್ತಾರೆ ಅಂತ. ಆಲ್ಮೋಸ್ಟ್ ಗಿಲ್ಲಿನೇ ಗೆದ್ದಂಗೆ ಅಲ್ವಾ? ನಿನ್ನೆನೆ ಹೇಳ್ಬೋದಾಗಿತ್ತಲ್ವಾ ಇವರು ಕಿಚ್ಚ ಸುದೀಪ್ ಅವರು, ಯಾಕೆ ಹೇಳಲಿಲ್ಲ ಹೇಳ್ರಿ? ನಿನ್ನೆನೆ ಹೇಳ್ಬಿಟ್ರೆ ಗಿಲ್ಲಿ ಗೆದ್ದವನೆ ಅಂತ. ಇವತ್ತು TRP ದುಡ್ಡು ಬೇಕಲ್ವಾ?
ಹಾ ಹಾ
ಸೊ ಅದರಿಂದ ಇವತ್ತು ಫೈನಲ್ ನಡೆಸ್ತಾರೆ. ನಿನ್ನೆನೆ ಹೇಳ್ಬೋದಾಗಿತ್ತಲ್ವಾ ಅವರು, ಅದಕ್ಕೆ ಹೇಳಿಲ್ಲ.
ಇವತ್ತು ಫಿನಾಲೆ ಯಾರು ಗೆಲ್ಬೋದು?
ಗಿಲ್ಲಿನೇ ಗೆಲ್ಲೋದು. ರನ್ನರ್ ಅಪ್ ಬಂದ್ಬಿಟ್ಟು ರಕ್ಷಿತಾ ಅವ್ರು ಆಗ್ತಾರೆ ಅನ್ಸುತ್ತೆ.
ರಕ್ಷಿತಾ ಅವರಾ?
ಹಾ, ರಕ್ಷಿತಾ ಅವ್ರಿಲ್ಲ ಅಂದ್ರೆ ಅಶ್ವಿನಿ ಮೇಡಮ್ ಅವ್ರು ಆಗ್ತಾರೆ ಅನ್ಸುತ್ತೆ.
ಹೌದಾ? ವಿಶ್ ಮಾಡ್ಬಿಡಿ ಸರ್ ಎಲ್ರು.
ಆಲ್ the best Gilli ಅಣ್ಣ ಅವ್ರು.
ಹೌದಾ? ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀವಿ.
ಯಾರಿಷ್ಟ?
ಗಿಲ್ಲಿ.
ಯಾಕಿಷ್ಟ?
ಗಿಲ್ಲಿ ಯಾಕಂದ್ರೆ ಅವ್ನು ನಮ್ಮ ಹುಡುಗ, ನಮ್ಮ ಇದ್ರ ಮಳವಳ್ಳಿಯವನು, ಆಮೇಲೆ ದಡಪುರದವನು, ಅವನ್ನ ಗೊತ್ತಿರೋನು, ಅದಕ್ಕೆ ಸೊ ಅವನಿಗೆ ಸಪೋರ್ಟ್ ಮಾಡ್ತೀವಿ ನಾವು.
ವೋಟ್ ಮಾಡಿದ್ರಾ?
ಹ್ಞೂ, ಮಾಡಿದ್ದೀವಿ.
ಯಾರಿಗೆ ವೋಟ್ ಮಾಡಿದ್ರಿ?
ಗಿಲ್ಲಿಗೆನೆ ಮಾಡಿರೋದು.
ಇವತ್ತು?
ನಿನ್ನೆನೆ ಗೊತ್ತಾಗ್ಬೇಕಲ್ಲ ಮೇಡಮ್, 37 ಕೋಟಿ ಜನ ಓಟ್ ಹಾಕಿದ್ದಾರೆ ಅಂದ್ರೆ ಯಾರು ಗೆಲ್ತಾರೆ ಅಂತ. ಆಲ್ಮೋಸ್ಟ್ ಗಿಲ್ಲಿನೇ ಗೆದ್ದಂಗೆ ಅಲ್ವಾ? ನಿನ್ನೆನೆ ಹೇಳ್ಬೋದಾಗಿತ್ತಲ್ವಾ ಇವರು ಕಿಚ್ಚ ಸುದೀಪ್ ಅವರು, ಯಾಕೆ ಹೇಳಲಿಲ್ಲ ಹೇಳ್ರಿ? ನಿನ್ನೆನೆ ಹೇಳ್ಬಿಟ್ರೆ ಗಿಲ್ಲಿ ಗೆದ್ದವನೆ ಅಂತ. ಇವತ್ತು TRP ದುಡ್ಡು ಬೇಕಲ್ವಾ?
ಹಾ ಹಾ
ಸೊ ಅದರಿಂದ ಇವತ್ತು ಫೈನಲ್ ನಡೆಸ್ತಾರೆ. ನಿನ್ನೆನೆ ಹೇಳ್ಬೋದಾಗಿತ್ತಲ್ವಾ ಅವರು, ಅದಕ್ಕೆ ಹೇಳಿಲ್ಲ.
ಇವತ್ತು ಫಿನಾಲೆ ಯಾರು ಗೆಲ್ಬೋದು?
ಗಿಲ್ಲಿನೇ ಗೆಲ್ಲೋದು. ರನ್ನರ್ ಅಪ್ ಬಂದ್ಬಿಟ್ಟು ರಕ್ಷಿತಾ ಅವ್ರು ಆಗ್ತಾರೆ ಅನ್ಸುತ್ತೆ.
ರಕ್ಷಿತಾ ಅವರಾ?
ಹಾ, ರಕ್ಷಿತಾ ಅವ್ರಿಲ್ಲ ಅಂದ್ರೆ ಅಶ್ವಿನಿ ಮೇಡಮ್ ಅವ್ರು ಆಗ್ತಾರೆ ಅನ್ಸುತ್ತೆ.
ಹೌದಾ? ಬಿಗ್ ಬಾಸ್ ನೋಡ್ತೀರಾ?
ಹೌದು, ಗಿಲ್ಲಿ.
ಯಾರಿಷ್ಟ? ಯಾಕಿಷ್ಟ ಸರ್?
ಯಾಕಂದ್ರೆ ಅವನು ಬಡವ್ರ ಮಗ, ಯಾವತ್ತಿರು ಗೆಲ್ಬೇಕು, ನಾವೇ ಗೆಲ್ಲಿಸ್ಬೇಕು. ಓಟ್ ಹಾಕಿದ್ದೀನಿ ನಾನು ಕೂಡ, ಅವನೇ ಗೆಲ್ಬೇಕು.
ಹಾ
ಇಲ್ಲೆಲ್ಲ ಅಲ್ಲೆಲ್ಲ ಚೆನ್ನಾಗಿ ಆಡೋನು ಅವನು, ಅದಕ್ಕೆ ಅವನೇ ಗೆಲ್ಬೇಕು. ಡಮಾಲ್ ಡಿಮಿಲ್ ಡಕ್ಕ, ಗಿಲ್ಲಿ ಗೆಲ್ಲೋದ್ ಪಕ್ಕ ಅಷ್ಟೇ.
ಇವತ್ತು ಫಿನಾಲೆ, ಇವತ್ತು ಫಿನಾಲೆ ಕಪ್ ಗೆಲ್ಲೋದು ಪಕ್ಕ ಗಿಲ್ಲಿನೇ.
ಹಾ ಹೌದು, ಆಲೆ ಮನೇಲಿ ಇರ್ಬೇಕು ಅನ್ಸುತ್ತೆ ಅವ್ರ ಮನೇಲಿ, ಗಿಲ್ಲಿ ಮನೇಲಿ. ಹಾ ಹ್ಞೂ ಗೆಲ್ತಾರ ಅವ್ರೆ.
ಕಪ್ ಗೆದ್ಕೊಂಡು ಬಂದಿದ್ದಾರೆ ಅಂತೀರಾ? ಹೌದಾ? ವಿಶ್ ಮಾಡ್ಬಿಡಿ sir Gilli.
All the best Gilli, ಎಲ್ಲಾರು ವೋಟ್ ಮಾಡಿ ಗಿಲ್ಲಿಗೆ ಅಷ್ಟೇ. ಮೀಟ್ರ್ ಇರೋ ಲಡಾಯಿಸು, ಮುಂದೆ ಬಂದಾರ ಹೊಡಾಯಿಸು, ಜೊತೆಲಿ ಇದ್ ಕಡಾಯಿಸ್ಬೇಡ. ಗಿಲ್ಲಿ ಹೇಳಿರೋದು ಇದು, ಅವನೇ ಗೆಲ್ಬೇಕು.
ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀರಿ.
ಯಾರಿಷ್ಟ ನಿಮಗೆ?
ಗಿಲ್ಲಿ
ಯಾಕಿಷ್ಟ ಸರ್?
ರೈತರ ಮಗ ಕಮ್ ಬಡವ್ರ ಮಗ ಅವನು, ಆಟನೂ ಚೆನ್ನಾಗಿ ಆಡ್ತಾವನೆ.
ಪಾಸಿಟಿವ್.
ವೋಟ್ ಮಾಡಿದ್ರಾ?
ಹಾ, ಮಾಡಿದೀರಿ.
ಗಿಲ್ಲಿಗೆನಾ?
ಗಿಲ್ಲಿಗೆ.
ಕಪ್ ಯಾರು ಗೆಲ್ಲೋದು?
ಆಲ್ಮೋಸ್ಟ್ ಗಿಲ್ಲಿನೇ, 100% Gilli.
Second runner
second ಬಂದು ಅವರು ಇಷ್ಟಪಡೋ ಕಾವ್ಯನೇ ಆಗ್ಲಿ ಸೆಕೆಂಡ್ ಅವರು. ಖುಷಿ.
ವಿಶ್ ಮಾಡ್ಬಿಡಿ sir.
All the best Gilli.
Bigg Boss ನೋಡ್ತೀರಾ?
ಎಸ್, ಏನೋ ಅಭಿಮಾನಿಗಳು ಕೂಡ ಮಾತಾಡ್ತಾ ಇದ್ರು ನೋಡಿ, ಒಂದ್ ಕಡೆ ಯಾಕೆ ಗಿಲ್ಲಿ ಗೆಲ್ಲಬೇಕು ಅಂತಂದ್ರೆ ನಮ್ಮವನು ನಮ್ಮ ಕಡೆಯವನು ಅನ್ನುವಂಥ ಕಾರಣದಿಂದಾಗಿ, ಮತ್ತೊಂದು ಕಡೆ ಇಲ್ಲ ಅವನ ಹತ್ರ ಟ್ಯಾಲೆಂಟ್ ಇದೆ, ಒಂದ್ ಕಡೆ ಬಡವ್ರ ಮಕ್ಕಳು ಅನ್ನುವಂಥದ್ದು ಇಲ್ದ ಆ ತಾಕತ್ತು ಆ ಗತ್ತಿದೆ ರೀ ಬಿಗ್ ಬಾಸ್ ಯಾರು ಗೆಲ್ಲಬೇಕು ಅನ್ನುವಂಥದ್ದು. ಅಂದ್ರೆ ಅಭಿಮಾನಿಗಳು ಅವ್ರ ಡೈಲಾಗ್ಗಳನ್ನ ಹೇಳ್ತಾ ಇದ್ರು, ಮೀಟ್ರ್ ಇದ್ರೆ ಆಡಬೇಕು, ಎದುರಿ ಬಂದರೆ ಕಟಾಯಿಸ್ಬೇಕು, ಅದ್ರ ಜೊತೆಗೆ ಜೊತೆಗೆ ಎತ್ಕೊಂಡು ಕಟಾಯಿಸಬಾರ್ದು ಅನ್ನುವಂಥ ಲೆಕ್ಕಾಚಾರ. ಅಂತಂದ್ರೆ ಆ ಗಿಲ್ಲಿಯ ಒಂದಿಷ್ಟು ಡೈಲಾಗ್ಗಳಿದಾವಲ್ಲ, ನಿಜವಾಗ್ಲೂ ಕೂಡ ಎಷ್ಟರ ಮಟ್ಟಿಗೆ ಫೇಮಸ್ ಆಗೋಗ್ಬಿಟ್ಟಿದೆ ಅಂತಂದ್ರೆ ಡಮಾಲ್ ಡಿಮಿ ಡಕ್ಕ ಅನ್ನುವಂಥದ್ದಾಗಿರ್ಬೋದು, ಇನ್ನು ಮತ್ತೊಂದು ಕಡೆ ಸಿಕ್ಕಾಪಟ್ಟೆ ಇದೆ. ಯಾಕಂದ್ರೆ ಒಂದೊಂದು ಕೂಡ ಬಹಳ ಅದ್ಭುತವಾಗಿ ಗಿಲ್ಲಿಯ ಬಾಯಿಂದ ಕೇಳಬೇಕು ಆ ಡೈಲಾಗ್ಗಳು, ಬಹಳ ಅದ್ಭುತವಾಗಿ ಹೇಳ್ತಾರೋ ಕೂಡ ಅವರು. ಆ ಆನ್ the spot ಆಗಿರ್ಬೋದು, ಆ ಮೂಮೆಂಟ್ನಲ್ಲಿ ಆಗಿರ್ಬೋದು, ಅದಕ್ಕೆ ತಕ್ಕಂಗೆ ಆಗಿರ್ಬೋದು, ಅಭಿಮಾನಿಗಳಿಗೆ ಯಾವ ರೀತಿಯಾಗಿ ಹೇಳಬೇಕು, ಎದುರಾಳಿಗಳಿಗೆ ಯಾವ ರೀತಿಯಾಗಿ ಹೇಳಬೇಕು, ಗೇಮಲ್ಲಿ ಯಾವ ರೀತಿಯಾಗಿ ಹೇಳಬೇಕು ಅನ್ನೋದನ್ನ ಬಹಳ ಅದ್ಭುತವಾಗಿ ಗೊತ್ತಿರುವಂಥದ್ದು ಗಿಲ್ಲಿಗೆ. ಸೊ ಸರಿಸುಮಾರು ಹೇಳ್ತಾ ಇದ್ರು 37 ಕೋಟಿ ಓಟು ಬಂದಿದೆ ಅಂತಂದಾಗ ಗಿಲ್ಲಿನೇ ಗೆದ್ದಂಗಾಯ್ತಲ್ಲ, ಆಲ್ಮೋಸ್ಟ್ ಅವನಿಗೆ ಬಿದ್ದಿರುತ್ತೆ ಈ ಓಟು ಅನ್ನುವಂಥ ಕಾನ್ಫಿಡೆನ್ಸ್ ನೋಡ್ರಿ, ಜನರಿಗೆ ಆ ಕಾನ್ಫಿಡೆನ್ಸ್ ಲೆವೆಲ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಮೆಚ್ಚಲೇಬೇಕಾಗಿರುವಂಥದ್ದು. ಅದು ಏನಾದ್ರೂ ಆ ಜನಗಳಿಗೆ ಇರುವಂತ ಅವನ ಮೇಲೆ ನಂಬಿಕೆ ಅಥವಾ ಅವನ ಮೇಲೆ ಇರುವಂತ ಜನರಿಗೆ ನಂಬಿಕೆ. ಯಾಕೆ ಅಂತಂದ್ರೆ ಆ ಓಟ್ಗಳನ್ನ ಗಮನಿಸ್ತಾ ಹೋದ್ರೆ ಆಲ್ಮೋಸ್ಟ್ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಕೂಡ ಗೊತ್ತಾಗೋಗ್ಬಿಟ್ಟಿದೆ ಗಿಲ್ಲಿನೇ ವಿನ್ನರ್ ಅನ್ನುವಂಥದ್ದು. ಏನಾದ್ರೂ ಗಿಲ್ಲಿ ವಿನ್ ಆಗ್ಲಿಲ್ಲ ಅಂತಂದ್ರೆ ನಾವು ಬಿಗ್ ಬಾಸ್ ನೋಡಲ್ಲ, ಅದನ್ನ ಮಾಡಲ್ಲ, ಈಗ ಇದನ್ನ ಮಾಡಲ್ಲ, ಯಾಕಂತಂದ್ರೆ ನಾವು ಬಿಗ್ ಬಾಸ್ ನೋಡ್ತಾ ಇರೋದೇ ನಾವು ಗಿಲ್ಲಿ ಕಡೆಯಿಂದ ಅಂತ ಸಾಕಷ್ಟು ಜನ ಹೇಳ್ತಾ ಇದ್ರು. ಒಂದು ಕಡೆ ನೇರವಾಗಿ ಆರೋಪವೂ ಕೂಡ ಮಾಡ್ತಾ ಇದ್ರು. ಅದೆಲ್ಲವೂ ಕೂಡ ಒಂದಿಷ್ಟು ಬದಿಗಿಟ್ರೆ ಗಿಲ್ಲಿಯ ಆಟ ಹಿಂಗಿತ್ತು, ಗಿಲ್ಲಿಯ ಒಂದಿಷ್ಟು ವಾಕ್ಚತುರ ಯಾವ ರೀತಿಯಾಗಿತ್ತು, ಬಿಗ್ ಬಾಸ್ ಮನೆಗೆ ಗಿಲ್ಲಿ ಎಷ್ಟು ಇನ್ವಾಲ್ವ್ ಆಗಿದ್ದ, ಯಾವ ರೀತಿಯಾಗಿ ಆಡಿದ್ದಾನೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದು ಕಡೆ ನೋಡ್ತಾ ಹೋಗ್ಬೇಕಾಗುತ್ತೆ.